ಕೃಷಿ ಇಲಾಖೆಯಿಂದ ರಿಯಾಯಿತಿ ದರದಲ್ಲಿ ವಿತರಣೆ ಮಾಡುತ್ತಿರುವ ಶೇಂಗಾ ಬೆಲೆ ದುಬಾರಿ ಎಂದು ರೈತರ ಪ್ರತಿಭಟನೆ ಹಿನ್ನೆಲೆಯಲ್ಲಿ ಶಾಸಕ ಟಿ.ರಘುಮೂರ್ತಿಯವರು ಕೃಷಿ ಸಚಿವರ ಹಾಗೂ ಸರ್ಕಾರ ಗಮನ ಸೆಳೆದು ಸೆಳೆದ ಹಿನ್ನೆಲೆಯಲ್ಲಿ ಶೇಂಗಾ ಶೇಂಗಾ ದರ ಕಡಿಮೆಯಾಗಿದ್ದು, ಮುಂಗಾರು ಹಂಗಾಮಿನಲ್ಲಿ ಬಿತ್ತನೆ ಮಾಡಲು ಬೀಜ, ಗೊಬ್ಬರ ಸಂಗ್ರಹಣೆ ಮಾಡಿದ್ದು, ರೈತರು ಹೆಚ್ಚಿನ ಮಾಹಿತಿಗಾಗಿ ರೈತ ಸಂಪರ್ಕ ಕೇಂದ್ರಗಳಿಗೆ ಭೇಟಿ ನೀಡಿ ಸದುಪಯೋಗ ಪಡಿಸಿಕೊಳ್ಳುವಂತೆ ಸಹಾಯಕ ಕೃಷಿ ನಿರ್ದೇಶಕ ಜೆ.ಅಶೋಕ್ ಮನವಿ ಮಾಡಿಕೊಂಡಿದ್ದಾರೆ.
ನಿಮಿಷ ಇರಿ.
ಪಾಣಿ ಐತಲ್ಲ.
ಹ್ಞೂ, ಪಾಣಿ
I D
F D entry ಆಗೈತೆ.
ಆಗೈತಾ? ಎಫ್ I D number ಇದ್ರೆ ಹೇಳಿ.
ಸರ್, ಐತೆ, ಎಫ್ ಡಿ ಐತೆ.
Farmer does not belong to
ನೀವು ಲೈನ್ ನಿಂತ್ಕೊಳ್ರಿ.
ಬೇರೆ ಎಲ್ಲ ಜಮೀನು
ಲೈನ್ ನಿಂತ್ಕೊಳ್ರಿ.
ಲೈನ್ ನಿಂತ್ಕೊಳ್ರಿ, ಒಂದ್ ಕಡೆಯಿಂದ ಲೈನ್ ನಿಂತ್ಕೊಳ್ರಿ.
ಇಲ್ಲ, ಒಂದೇ ಕಡೆ ಇರೋದು. ಬಿಡಲಿಲ್ಲ ಮರ.
ಇದೆ ಇದೆ.
ಅಂದರೆ ಆಧಾರು, ಪಾಣಿ ಎಲ್ಲ ಎಂಟ್ರಿ ಎಂಟ್ರಿ ಮಾಡೇ ಕೊಡೋದು.
ಎಂಟ್ರಿ ಮಾಡಿ ಕೊಡಬೇಕು. ಅವ್ರು F I D number entry ಮಾಡಿದರೆ ಲ್ಯಾಂಡ್ ಡೀಟೇಲ್ಸ್ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದ್ರ ಮೇಲೆ ಎಷ್ಟು ಎಕರೆ ಐತೆ, ಅದಕ್ಕೆ ಎಷ್ಟು ಬೀಜ ಕೊಡ್ಬೋದು ಅಂತ ಅಲ್ಲೇ ತೋರಿಸುತ್ತೆ. ಎಲ್ಲರಿಗೂ ನಮಸ್ಕಾರ. ಈ ದಿನ ಮುಂಗಾರು ಹಂಗಾಮು ಈಗಾಗಲೇ ನಾವು ಪ್ರಾರಂಭವಾಗಿದೆ. ಎಲ್ಲ ನಮ್ಮ ತಾಲೂಕಿನಾದ್ಯಂತ ಉತ್ತಮವಾದ ಮಳೆ ಕೂಡ ಆಗ್ತಾ ಇದೆ. ಈ ಈಚೆ ನಾವು ಆಲ್ರೆಡಿ ಶೇಂಗಾದಲ್ಲಿ ಆ, ದರ ದರವನ್ನು ನಿರ್ಧಾರ ಮಾಡಿ ನಾವು ವಿತರಣೆಗೆ ಪ್ರಾರಂಭ ಮಾಡಿದ್ವಿ. ಆದರೆ ಅದು ರ- ದರ ಜಾಸ್ತಿ ಇದೆ ಅನ್ನೋದನ್ನು ಎಲ್ಲ ರೈತರಿಂದ ಬೇಡಿಕೆ ಇತ್ತು ಸ ಹಾಗೂ ನಮ್ಮ ನಮ್ಮ ತಾಲೂಕಿನ ಶಾಸಕರಾದ ರಘುಮೂರ್ತಿ ಸರ್ ಕೂಡ ಹಿಂದಿನ ಒಂದು ಆ, ಸಭೆಯಲ್ಲಿ, ಕೆ ಡಿ ಪಿ ಸಭೆಯಲ್ಲಿ ಕೂಡ ಇದನ್ನು ಪ್ರಸ್ತಾವನೆ ಮಾಡಿ, ಇಷ್ಟು ರೇಟ್ ಭಾಳ ಆಗಿದೆ, ರೈತರಿಗೆ ಕಷ್ಟ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ಇದನ್ನು ಕಡಿಮೆ ಮಾಡಿಸ್ಬೇಕು ಅಂತೇಳಿ ಅವರು ತಮ್ಮ ಲೆಟರ್ಹೆಡ್ಡಲ್ಲಿ ನಮ್ಮ ಜೆ ಜೆ ಡಿ ಅವರಿಗೆ ಕೂಡ ಸೂಚನೆ ನೀಡಿದರು. ಅಲ್ಲದೆ ನಮ್ಮ ಕೃಷಿ ಸಚಿವರಿಗೂ ಕೂಡ ಒಂದು ಪತ್ರವನ್ನು ಬರೆದ್ಬಿಟ್ಟು, ರೈತರಿಗೆ ಸಾಕಷ್ಟು ಕಷ್ಟ ಆಗ್ತಿದೆ, ಕಡಿಮೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಪತ್ರವನ್ನು ಕೂಡ ಮಾ ಕಳಿಸಿದ್ರು. ಇವೆಲ್ಲ ಆಧಾರದ ಮೇಲೆ ನಮ್ಮ ಕೃಷಿ ಸಚಿವಾಲಯದಿಂದ, ಸರ್ಕಾರದಿಂದ ನಮಗೇನು ಈ ಹಿಂದೆ ದರ ಫಿಕ್ಸ್ ಒಂದು ನಿರ್ಧಾರ ಮಾಡಲಾಗಿತ್ತು, ಅದರಂತೆ ನಮ್ಮ ಕೆ ಸಿಕ್ಸ್ ತಳಿಯಲ್ಲಿ ಆ, ಪ್ರಮಾಣಿತ ಬೀಜಕ್ಕೆ ಹತ್ತು ಸಾವಿರ ರೂಪಾಯಿ ಒಂದು ಕ್ವಿಂಟಲ್ಗೆ ಆ, ಇತ್ತು. ಅದನ್ನು ಈಗ ಏಳ್ನೂರು ರೂಪಾಯಿ ಕಡಿಮೆ ಮಾಡಿ ಒಂಬತ್ತು ಸಾವಿರದ ಮುನ್ನೂರು ರೂಪಾಯಿ ಮಾಡಿದ್ದಾರೆ. ಅದೇ ರೀತಿ ಅದು ನಿಜ ಚೀಟಿ ಬಿತ್ತನೆ ಬೀಜ ಕೆ ಸಿಕ್ಸಲ್ಲಿ ಒಂಬತ್ತು ಸಾವಿರದ ಇನ್ನೂರು ಇತ್ತು, ಅದನ್ನು ಎಂಟು ಸಾವಿರದ ಮುನ್ನೂರು ಎಂಟು ಸಾವಿರದ ಒಂಬೈನೂರು ರೂಪಾಯಿಗೆ ಆ, ಇಳಿ ಇಳಿಕೆ ಮಾಡಿದ್ದಾರೆ. ಸೊ ಈ ಪರಿಷ್ಕೃತ ದರವನ್ನು ಆ, ಕ- ಇರೋದ್ರಿಂದ ರೈತರು ಆ, ಸಂಬಂಧಪಟ್ಟ ರೈತ ಸಂಪರ್ಕ ಕೇಂದ್ರಕ್ಕೆ ಭೇಟಿ ನೀಡಿ ಇದರ ಒಂದು ಸದುಪಯೋಗ ಮಾಡ್ಕೋಬೇಕು ಈ ಸಂದರ್ಭ ಕೇಳ್ಕೊಂತೀನಿ.
ಅದೇ ಇನ್ನೂ ಶೇಂಗಾ ವಿತರಣೆ ಮಾಡಿಲ್ಲ, ವಿತರಣೆ ಮಾಡಿಲ್ಲ ಇನ್ನು.
ಮಾಡ್ತಾ ಇದ್ದೀವಿ, ಪ್ರಾರಂಭ ಮಾಡಿದ್ದೀವಿ.
ಮಾಡ್ತಾಯಿದ್ದಾರೆ. ಹಾಂ ಹಾಂ
ರೈತರು ರೇಟ್ ಜಾಸ್ತಿ ಅನ್ನೋದಕ್ಕೆ ಬರ್ತಾ ಇರಲಿಲ್ಲ.
ಹಾಂ.
ಸೊ ಈ ರೇಟ್ ರಿವೈಸ್ ಆಗಿರೋದ್ರಿಂದ ದಯಮಾಡಿ ರೈತರು ಸದುಪಯೋಗ ಮಾಡ್ಕೋಬೇಕು. ಇದರಲ್ಲಿ ಜನರಲ್ ಅಂದರೆ ಸಾಮಾನ್ಯ ವರ್ಗದ ರೈತರಿಗೆ ಆ, ಪ್ರಮಾಣಿತ ಬೀಜಕ್ಕೆ ಒಂದೂವರೆ ಸಾವಿರ ರೂಪಾಯಿ ಸಬ್ಸಿಡಿ ಇರುತ್ತೆ. ಹಾಗೂ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದ ರೈತರಿಗೆ ಎರಡು ಸಾವಿರದ ಇನ್ನೂರೈವತ್ತು ರೂಪಾಯಿ ಸಬ್ಸಿಡಿ ಇರುತ್ತೆ ಒಂದು ಕ್ವಿಂಟಲ್ಗೆ. ಅದೇ ರೀತಿ ನಿಜ ಚೀಟಿ ಬಿತ್ತನೆ ಬೀಜಕ್ಕೆ ಒಂದು ಸಾವಿರದ ನಾನ್ನೂರು ರೂಪಾಯಿ ಸಾಮಾನ್ಯ ವರ್ಗದ ರೈತರಿಗೆ ಹಾಗೂ ಆ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದ ರೈತರಿಗೆ ಎರಡು ಸಾವಿರದ ನೂರು ರೂಪಾಯಿ ಸಬ್ಸಿಡಿ ಇರುತ್ತೆ. ರೈತರು ಕೂಡಲೇ ಆ, ಅವಶ್ಯಕ ದಾಖಲಾತಿಗಳನ್ನು ರೈತ ಸಂಪರ್ಕ ಕೇಂದ್ರದಲ್ಲಿ ಒದಗಿಸಿ ಆ, ಇದರ ಒಂದು ಸೌಲಭ್ಯವನ್ನು ಪಡ್ಕೋಬೇಕು. ಹಾಗೂ ನಮ್ಮ ನೆಚ್ಚಿನ ಆ, ಶಾಸಕರು ಕೂಡ ಇದಕ್ಕೆ ಸಾಕಷ್ಟು ಆ, ಬಾರಿ ಮ ಒಂದು ಮನವಿಯನ್ನು ಮಾಡಿ ಹಾಗೂ ಒತ್ತಡ ತಂದು ಆ, ರೈತರಿಗೆ ಒಳ್ಳೆಯದಾಗಲಿ ಅಂತಂದೇಳಿ ಆ, ದರವನ್ನು ಕೂಡ ಕಡಿಮೆ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ರಿಂದ ಇವತ್ತು ಆ, ದರ ಕೂಡ ಕಡಿಮೆ ಆಗಿದೆ. ಅದೇ ರೀತಿ ರೈತ ಸಂಘಗಳು ಕೂಡ ಸಾಕಷ್ಟು ಸಾರಿ ಬೇಡಿಕೆಯನ್ನು ಸ- ಸಲ್ಲಿಸಿ ಹೋರಾಟ ಮುಷ್ಕರಗಳನ್ನು ಕೂಡ ಮಾಡಿದರು. ಆ ಒಂದು ಮುಷ್ಕರವು ಕೂಡ ಒಂದು ಫಲ ದೊರೆತಿದೆ ಅಂತಂದೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ.
ಆಮೇಲೆ ಬಿತ್ತನೆಗೆ ಪ್ರಾರಂಭ ಯಾವಾಗ ಸರ್?
ಬಿತ್ತನೆ ಈಗ ನಮಗೆ ಈ ಮಳೆ ಏನಾದರೂ ಪ್ರಾರಂಭ ಆದರೆ ಈ ಜೂನ್ ಹದಿನೈದರಿಂದ ಹಿಡಿದು ಜುಲೈ ಹದಿನೈದರವರೆಗೂ ಬಿತ್ತನೆ ಆಗುತ್ತೆ. ಜುಲೈ ತಿಂಗಳಲ್ಲಿ ನಮ್ಮ ಒಂದು ತಾಲೂಕಿನಲ್ಲಿ ಹೆಚ್ಚಿನ ಜನ ಬಿತ್ತನೆ ಮಾಡೋಕ್ಕೆ ಇಷ್ಟಪಡ್ತಾರೆ. ಯಾಕಂದರೆ ನಮಗೆ ಹಿಂಗಾರು ಮನೆ ಮಳೆಗಳು ಕೈ ಹಿಡಿಯೋದ್ರಿಂದ ಸ್ವಲ್ಪ ಲೇಟಾಗಿ ಬಿತ್ತನೆ ಮಾಡಿದರೆ ಉತ್ತಮವಾದ ಇಳುವರಿ ಬರುತ್ತೆ ಅನ್ನೋ ಒಂದು ಸೂಚನೆಯಿಂದ ರೈತರು ಜುಲೈ ಮೊದಲನೇ ವಾರದಿಂದ ಹಿಡಿದು ಜುಲೈ ಕೊನೆಯ ವಾರವರೆಗೂ ಹೆಚ್ಚಿನ ಒಂದು ವಿಸ್ತೀರ್ಣದಲ್ಲಿ ಬಿತ್ತನೆ ಕಾರ್ಯ ನಡೆಸಲಾಗುತ್ತದೆ.
ಈಗ ಸಾಕಷ್ಟು ಗೊಬ್ಬರ, ಬೀಜ ಎಲ್ಲ ಸ- ಎಲ್ಲ
ಆ, ಸಾಕಷ್ಟು ಈಗ ನಮ್ಮ ಗೊಬ್ಬರ, ರಸಗೊಬ್ಬರಗಳು ಇದ್ದಾವೆ. ಹಾಗೂ ಬಿತ್ತನೆ ಬೀಜ ಕೂಡ ನಮ್ಮ ರೈತ ಸಂಪರ್ಕ ಕೇಂದ್ರದಲ್ಲಿ ಎಲ್ಲ ರೀತಿಯ ಆ, ಶೇಂಗಾ ಮಾತ್ರ ಅಲ್ಲ, ನಮ್ಮ ತೊಗರಿ ಬೀಜ ಇರ್ಬೋದು, ಹೆಸರು ಕಾಳು ಇರ್ಬೋದು, ಮೆಕ್ಕೆಜೋಳ ಇರ್ಬೋದು, ಎಲ್ಲವನ್ನು ಕೂಡ ನಮ್ಮ ರೈತ ಸಂಪರ್ಕ ಕೇಂದ್ರದಲ್ಲಿ ದಾಸ್ತಾನು ಮಾಡಿದ್ದೀವಿ. ವಿತರಣೆ ಕೂಡ ಕ- ಕೈಗೊಳ್ತಾ ಇದ್ದೀವಿ.
Thank you sir.